ಕೋಟಿ ಗರ್ಜನೆಯಿಂದ ಬಂದಂತಹ ದೊರೆಯನ್ನು ದಾರೆಂದು ಕೇಳಿದ ದೇವ, ಎದ್ದು ಬಂದು ಹೇಳಪ್ಪ ಕೊರ್ಲಗುಂದಿ ಮಾವ.
ಬಳುರ್ಯೇ ಎಲೈ ಮನ್ನವ.
ದೇವ,
ಮಿಕ್ಕಿ ಮೀರಿ ಸೊಕ್ಕಿನಿಂದಿರುವ ಮೂರ್ಖರಂ ಎನ್ನ ಭುಜಬಲದ ಸಾಹಸದೊಂದಿಗೆ ಅವರ ಪಕ್ಷಲವುಗಳನ್ನು ಒಕ್ಕಲಿಕ್ಕೆ ಮಕ್ಕ ಮಾರಿಯಂತೆ ಮೆರೆಯುವ ದುರ್ಮತಿಯ ಪ್ರಚಂಡ ರಿಪುಕುಲ ಸಂಚಯ ಎಂಬ ಫಲಾವಣ್ಣಕ್ಕೆ ಮಣ್ಣ ಮಾರ್ತನಂತೊಬ್ಬ ಮಹಾಭೀಕರ ವೀರಾಜ ವೀರ.
ಭಲೆ.
ಎಲ್ಲಾ ಮನ್ನವ.
ದೇವ,
ಈ ಕೋಯನ್ನ ಕರದೊಳ ಮೆರೆಯುವ ಖಡ್ಗದ ದೆಬ್ಬೆಗೆ ಷಡ್ದೇವತೆಗಳು ಭಯಸ್ಥರಾಗಿ ತಮ್ಮ ತಮ್ಮ ವಸ್ತ್ರಗಳನ್ನು ಬಿಟ್ಟು ಕಂಡ ಕಂಡ ಕಡೆಗೆ ಎಪ್ಪಲಾಯನಕ್ಕೆ ಮೈಗೊಟ್ಟರು.
ಭಲೆ.
ಎಲ್ಲಾ ಮನ್ನವ.
ದೇವ,
ಎಲ್ಲ ಪಾದಗಟ್ಟನೆಗೆ ಜಗ್ಗನೆ ಈ ಭೂಮಿ ತಗ್ಗಿ ದಿಗ್ಗಗರ ಪಾತಾಳ ಸ್ವರ್ಗಗಳು ಅಲಗಾಡಿ ಮೇಲೆಕ್ಕಿದವು. ಮೇಲ್ ಪರ್ವತವು ಚಚ್ಚಟ ಎಂದು ಸಿಡಿದ ಪುಡಿ ಪುಡಿ ಆಯ್ತು. ನಕ್ಷತ್ರಗಳನ್ನು ಚಲ್ಲನೆ ಭೂತ ತಕ್ಕಿದ. ಇಂಥ ಪಟುತರ ಭೀಕರರ ಮುಂಭಾಗವನ್ನು ವಂದನೆ ಮಾಡಿ ಮಾತನಾಡಿಸುವ ನೀನು ದಾವಣೆ ಮುಂದೆ ನೋಡು ಎಲ್ಲ ಆರ್ಭಟ.
ಓ ದೇವ, ನಾವು ದಾರೆಂದರೆ ಎಂಟಾಣ ರಕ್ತವನ್ನು ಸೊಂಟದೊಳಗಿಟ್ಟುಕೊಂಡು ಕುಂಟು ಕುದುರೆ ಮೇಲೇರಿಕೊಂಡು ತುಂಟೂರು ಕುಂಟಾಶಾನಿ ಮನೆಯಲ್ಲಿ ನೆಂಟ ಸ್ನಾನ ಮಾಡಬೇಕೆಂದು ಹೋಗಲು ತುಂಟೂರು ಕುಂಟಾಶಾನಿ ಮನೆಯ ನೆಂಟನು ಬಂದು ತೂ ಕುಂಟು ಮುಂಡ ಮಗನೇ ನಿನ್ನ ಪೆಂಟಗಾವದೆಂದು ದಂಟು ತೆಗೆದುಕೊಂಡು ಸೊಂಟದ ಮೇಲೆ ಎಂಟೇಟು ಹೊಡೆಯಲು ಎಂಟೇಟು ಹೊಡೆಸಿಕೊಂಡು ಕಟ್ಟಿಯಾಗದೊಳಗೆ ಕಟ್ಟೆ ಬಸಪ್ಪನ ಸ್ತೋತ್ರ ಮಾಡುತ್ತಿರಲು ಸೊಂಟದೊಳಗೆ ಹೊಡೆದುಕೊಂಡು ಹೋಗಿ ಒಬ್ಬ ಮುದುಕಿಯ ಗಂಟಿನೊಳಗೆ ಬಿಡಲು ಗಂಟಿನೊಳಗೆ ಒಂಟು ಬಂದ ಬಂಟ ಸಾರಥಿ ನಾನಲ್ಲವೇನೋ ದೇವ, ಏರಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬಲ್ಯ ಎಲೈ ಸಾರಥಿ, ನಾವು ದಾರಂದರೆ ಬಾಪು ಬಾಪುರ್ಯ ಜಗ ಜಜಿಪ ಕಿರೀಟೊನ್ಮಣೆ ವಿರಾಜಿತ ಪ್ರಭ ವಾಸು ಪ್ರಕಾಶಕ್ಕೆ ಸೂರ್ಯರಶ್ಮಿ ಇಮ್ಮಡಿ ಆಯಿತು.
ಯಾರು ದೇವ? ಭಲೆ.
ಎಲ್ಲಾ ಸಾರಥಿ.
ಭೂಪತಿ.
ಗರ್ಜಿಸಿದರೆ ಮೂರ್ಛೆಗಳಲ್ಲಾಡಿದವು. ಸಬ್ಜದ ಸಮೂಹ ಅನ್ನ ಪಾದಾದಿಗಳನ್ನು ತ್ಯಜಿಸಿದರು. ಎಲ್ಲಾ ಸಾರಥಿ.
ಭೂಪತಿ.
ಊರ್ಜಿತ ಪ್ರಭಾವ ವೀರನಾದ ನಿರ್ಜೇಂದ್ರನು ಸಾರ್ವಜನಿಕ ಧನವನ್ನು ಮರ್ಜಿಸಿ ನಿರ್ಜೀವಿಯಾಗಿ ಕುಳಿತುಕೊಂಡನು. ಎಲ್ಲ ಸಾರಥಿ.
ಭೂಪತಿ.
ಕಾಲದಂಡೆಯ ರಭಸಕ್ಕೆ ಅಷ್ಟ ದಿಗ್ಗಜಗಳು ಒದರಿ ಕಿವುಡಾದವು. ಅಲಾ ಸಾರಥಿ.
ಭೂಪತಿ.
ಬಾಬು ಬಾಬು, ಅಷ್ಟ ದಿಕ್ಪಾಲಕರ ಶ್ರೇಷ್ಠತ್ವ ನಷ್ಟಪಡಿಸಿ ಈ ಸೃಷ್ಟಿಯ ಮೆರೆಯುವ ವೈರಿಗಳ ಛೇದಿಸಿ ಸಾರಥಿ
ದೇವಾ,
ಅವರ ಪಕ್ಷಲಭಗಳ ಮುರಿದಿಟ್ಟು ಗಕ್ಕಣ ಕಿತ್ತಿದ್ದಾರೆ. ಎಲ್ಲ ಸಾರಥಿ ಶಾಕಿನಿ ಡಾಕಿನಿ ರಾಕ್ಷಸ ಗಣಕ್ಕೆ ಉಣಬಡಿಸಿ ಸರ್ವರಾಜರ ಮಿಗಿಲೆನಿಸಿ ರಾಕ್ಷಸ ಸಾರ್ವಭೌಮ ಚಕ್ರವರ್ತಿ ಅಂದ ಮೇಲೆ ಎಲ್ಲ ಸಾರಥಿ
ಭೂಪತಿ, ದೇವಾ,
ಇದು ಅಲ್ಲದೆ ಈ ಭೂಮಂಡಲದಲ್ಲಿ ವಿರಾಜಿಸುವ ತೀರ್ಥವಿಷ್ಟು ಪ್ರತಿಮಂಗಳವೆಲ್ಲ ಕಿತ್ತಿಸಿ ಅವನ ಧ್ಯಾನವನ್ನು ನಿಲ್ಲಿಸಿ ಈ ದರಾತ್ತರದ ಅಮರಾವತಿ ಎಂಬ ದಿಕ್ಕರಿಪ ಮಹಾಲೋಹವತಿ ಎಂಬ ಪಟ್ಟಣಕ್ಕೆ ಪಟ್ಟಾಧೀಶನನ್ನು ಪ್ರಖ್ಯಾತಿ ಪಡೆದ ವೀರಾದಿ ವೀರ ರಾಕ್ಷಸ ಕುಲ ಸಾಮ್ರಾಟ. ರಾಕ್ಷಸ ಕುಲ ಸಾಮ್ರಾಟ ಶತಕವಚ ರಾಕ್ಷಸ ರಾಜಕುಮಾರ ಕುಂಬನಿ ಅಮ್ಮನವರ ಗರ್ಭುಪ್ಪಿಗೆ ಸುಧಾಕರ ಶಕ್ತಿ ಸುಂದರ ಮಹಾರಾಜರಂತ ಈ ಭೂಮಿಗೆ ಬರೆಯುವಂತೆ ಧೈರ್ಯ ಮೂಡಿಸಿದ ಸಾರಥಿ ಅತಿ ಜಾಗೃತಿ.
ವೀರ ಶಕ್ತಿ ಸುಂದರ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಹಳ ಎಲೈ ಸಾರಥಿ ಈ ಸುಂದರವಾದ ಸಭಾ ಮಧ್ಯ ಕಾರಣ ಈ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ, ಹೌದು ದೇವ.
ರಾಜ್ಯ ಕಾರ್ಯ ನಿರ್ಮಿತಾರ್ಥವಾಗಿ ನನ್ನ ಅನುಜನ ಕೂಡ ಆಲೋಚನೆ ಮಾಡುವ ಕಾರಣ ವರ್ಣವಾಯಿತು ಖಂಡಿಯ ಸಾರಥಿ. ನನ್ನ ಅನುಜನಿಗೆ ಬರಿ ಹೇಳುವಂತೆ ಜಾಗೃತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗೃತಿ. ದೇವ, ತಾವುದಾರೆಂದು ಕೇಳಿದೆ. ಪ್ರಸಿದ್ಧ ಮೈಕ್ ಆನ್ ಮಾಡ್ರಯ್ಯ, ಮೈಕ್ ಆನ್ ಮಾಡ್ರ.
ಭಳರೇ ಎಲೈ ಮಾನವ
ದೇವಾ,
ಗುಡಿ ಗುಡಿಗೆಂಬ ಸಿಂಹ ಗರ್ಜನೆಯನ್ನು ಮಾಡಲು ಕಡಲುಗಳ ಸರ್ರನೆ ಬತ್ತಿದವೋ ಚಚ್ಚುಡಿಲ್ಲೆಂದ ಉರುದೇಳುವ ಎನ್ನಯ ಪಡುತರಮಾದ ಕೋಪ ನಿಲಯಕ್ಕೆ ಭೂಪತರು ಅಂಬರಕ್ಕೆ ವೀರ.
ದಿಕ್ಕಡಂಗಳ ಸೊಟ್ಟು ಸೂರ್ಯಗೊಂಡ ಎನ್ನಯ ಕುಟಿ ಮೀಸೆಯ ಕಾರ್ಗತ್ತಲಿಗೆ ಸೂರ್ಯ ಚಂದ್ರರಾಟಿಗಿದರೋ ಕೂರ್ಮನ ಕುಕ್ಕಿದನು ಆದಿಶೇಷನ ಶಿರಬಾಗಿದನು ಹಿಮಗಿರಿ ಪರ್ವತಗಳು ತರ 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 ನಡುಗಿದ.
ಭಲೆ.
ಎಲ್ಲಾ ಮಾನವ ಎನ್ನಯ ಕರದೋಳ ಮೆರೆಯುವ ಖಡ್ಗದ ಕೋಲ್ಮಿಂಚಿನ ಜಳಕ್ಕೆ ಸಮಸ್ತ ದೇಶಾದಿ ದೇಶರ ಮಸ್ತಕಗಳು ಬಾಗಿದವು.
ದೇವ,
ಎಂತ ಕಡುಪರಾಕ್ರಮದಿ ಮೆರೆಯುವ ಮಹಾವೀರನ ಮುಂಭಾಗದಲ್ಲಿ ನಿಂತು ವಂದನೆಯನ್ನು ಮಾಡಿ ಮಾತನಾಡಿಸುವ ನೀನು ದಾರ ಮಾನವ? ತಿಳಿಸು ನಿನ್ನ ನಾಮ.
ಓ ದೇವ, ನಾವುದಾರೆಂದರೆ ಸತ್ಯ ಧರ್ಮದ ಮೂಲ, ನೀತಿ ನಡತೆಯ ಮೂಲ, ಶಾಂತಿ ಶೀಲದ ಮೂಲ, ಸ್ವಾರ್ಥ ಪಾಪದ ಮೂಲ, ಸರಾಯಿ ಸಾವಿಗೆ ಮೂಲ, ಓಸಿ ಇಸ್ಪೇಟ್ ಸಾಲದ ಮೂಲ, ಪರಸ್ತ್ರೀಯರ ಸಹವಾಸವಂತೂ ಏಡ್ಸ್ ರೋಗಕ್ಕೆ ಮೂಲ, ಈ ಬಯಲಾಟಕ್ಕೆ ಹಾರ್ಮೋನಿಯಂ ಮಾಸ್ಟರೇ ಮೂಲ ಕಾರಣವೆನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಭಳರ್ಯೇ ಎಲೈ ಸಾರಥಿ ಎಂಬ ಚಾರ ತಿಳಿಸಬೇಕೇ ಎನ್ನಯ ವಿಚಾರ?
ದೇವ,
ಹಾಗಾದರೆ ಏಳುವೆನು ಕೇಳು ಮನೋಪೋರ. ಇದೇ ನೋಡು ಕೊರ್ಲಗುಂದಿ ಎಂಬ ಊರ.
ಹೌದು ದೇವ.
ಅಗಸೆಯಲ್ಲಿ ಉದ್ಭವಿಸಿದ ಮಾರಿಕಾಂಬ ದೇವಿಗೆ ಮಾಡುವೆ ಕೋಟಿ ಕೋಟಿ ನಮಸ್ಕಾರ. ವಿದ್ಯಾ ಕಲಿಸಿದ ಗುರುಗಳಿಗೆ ಹಾಕುವ ಮಲ್ಲಿಗೆ ಹೂವಿನ ಎಲೈ ಚಾರ, ಇನ್ನು ತಿಳಿಯಲಿಲ್ಲವೇ ಈ ವಿಕ್ರಮನ ನಾಮಾಂಕಿತದ ವಿಚಾರ?
ಇನ್ನೂ ತಿಳಿಯಲಿಲ್ಲ ದೇವ.
ಗುಡಿ ಗುಡಿಗೆಂಬ ಕಟರ ಬಸಕ್ಕೆ ಅಷ್ಟಕುಲ ಪರ್ವತಗಳು ಸಿಡಿದು ಬಿದ್ದವ. ಪಾಪ ಪಾಪ ಎನ್ನಯ ಕರದೋಳ ಮೆರೆಯುವ ಖಡ್ಗದ ಒಡೆತಕ್ಕೆ ಆಕಾಶ ಮಂಡಲ ತಾರೆಗಳು ಈ ಧರಣಿಗೆ ಚಲ್ಲಂದ ಚೆಲ್ಲಿದವು. ಎನ್ನ ಪಾದಗಟ್ಟನೆಗೆ ಈ ಭೂಮಂಡಲವು ತೆಗ್ಗಿ ದಿಗ್ವಿಜಯಗಳ ಕುಗ್ಗಿ ಕಿರ್ರಂದ ಒದರಿದ.
ಭಲೆ.
ಪಣಿಪತಿಯ ನೆತ್ತಿಯಲ್ಲಿರುವ ಮಾಣಿಕ್ಯವು ಚಚ್ಚ ಸಲ್ಲೆಂದು ಸಿಡಿದು ಬಿದ್ದಿತ. ಎಲ್ಲಾ ಸಾರಥಿ, ಇದು ಅಲ್ಲದೆ ಇಂದ್ರ, ಅಗ್ನಿ, ಯಮ, ವಾಯುವ್ಯ, ವರುಣ ಈ ಸೆನ್ಯರೆಂಬ ಅಷ್ಟ ದಿಕ್ಪಾಲಕರು ಎನ್ನ ಉಪದಾಳಕ್ಕೆ ತಡೆಯಲಾರ ತಮ್ಮ ತಮ್ಮ ಪಟ್ಟಣಗಳನ್ನು ಬಿಟ್ಟು ಎಪ್ಪಲಾಲಯಕ್ಕೆ ಮೈಗುಟ್ಟರು.
ಭೂಪತಿ,
ಕಟ್ಟ ಕಡೆಗೆ ತಮ್ಮ ಅಧಿಕಾರಗಳನ್ನು ನನಗೊಪ್ಪಿಸಿ ದಟ್ಟರಣ್ಯವನ್ನು ಸೇರಿದರ. ಇಂಥ ಕಡಗ್ರತರ ಜಗದ್ಭೀಕರ ಅತಿ ಭಯಂಕರ ಶತಕವಚ ರಾಕ್ಷಸ ಸಾಮ್ರಾಟನ ಕುಮಾರ ಕುಮಾರಿ ಕುಮ್ಮುನಿ ಅಮ್ಮನವರ ಗರ್ಭಬ್ಬಿಗೆ ಸುಧಾಕರ.
ಭಲೆ.
ಲೋಹಾವತಿ ಪಟ್ಟಣವನ್ನು ಪರಿಪಾಲಿಸುವ ದಿಟ್ಟ ಶಕ್ತಿ ಸೂರನೆಂಬ ಧನುರ್ಜ್ಯೇಷ್ಠನ ಸೋದರ ಪ್ರಸೂದನನೆಂಬ ಸೂರನಿಗೆ ಸಮದಂಡಿಯಾದ ಗಂಡುಗಲಿಗಳೇ ಇಲ್ಲವೆಂದು ಈ ದಿಗ್ಬಂಡಲವು ಬಿರ್ರನೆ ಬಿರಿಯುವಂತೆ ಜಯ ಬಿರಿಯನ್ನು ನೋಡಿಸಲೇ ಸಾರಥಿ. ಅತಿ ಜಾಗ್ರತೆ.
ಸಿದ್ಧ, ಸಿದ್ಧ, ಸಿದ್ಧ.
ವೀರ ಪ್ರಸೋದನ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನ ದೊರೆಯೇ? ಮೊದಲಿಲ್ಲಿ ಮುಂದೆ ನಿಂತ್ಕೊಂಡವ್ರು ಹುಡುಗರು ಪ್ಯಾಂಟ್ ಹರಿಯೇ ಎಂದು ಕುತ್ಕೊಂಡ್ರೆ ಹೌಸ್ ಕುರ್ಚಿ ಹಾಕ್ಯಾರ.
ಭೈರ್ಯೇ ಎಲೈ ಸಾರಥಿ ಈ ಸುಂದರವಾದ ಸಭಾ ಮಧ್ಯಕ್ಕೆ ನಾ ಬಂದ ಕಾರಣವೇನೆಂದರೆ, ಇಂದಿನ ದಿನ ಸುರರಿಗೆ ಸಿಂಹ ಸತ್ವ ಸ್ವರೂಪನಾದ ಗಂಡುಗಲಿಗಳ ದುರಿನ ಕಾಲ ರುದ್ರದ ರುದ್ರೇಕಿತಮಾದ ಭದ್ರಕುತ ಹೊರಂಪಡಿಸ ಧೀರನೆನ್ನಿಸಿಕೊಂಡ ನಮ್ಮ ಆಗ್ರಜನ ಕರೆಸಿದ ಕಾರಣ ಭರಣವಾಯಿತು ಕಂಡೆಯ ಸಾರಥಿ.
ಭೂಪತಿ, ಏನು ದೇವ?
ತಿಳಿಯಿತೆ ನಾ ಬಂದ ಸಂಗತಿ ನಮ್ಮ ಆಗ್ರಜನ ತೋರಿಸದು ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಒಂದ್ ತಗ್ಸಿ ಕಕ್ಕಗ ಒಂದ್ ಫೋಟೋ.
Hello hello.
ನಮೋ ಅಗ್ರಜ ಅಸುರಕುಲ ತೇಜ
ಸಕಲ ಐಶ್ವರ್ಯ ಮಸ್ತು ಮೇಲಕ್ಕೆ ಅನುಜ ಸೂರ್ಯ ಸಮತೇಜ.
ಭೈರ್ಯೇ ಬಂಡ ದೇವತೆಗಳ ದೇಹಗಳ ನಿಂಡಿ ತಾಂಡವಾಡಿಸುವ ದುಡಬಲಡ್ಡನಾದ ಅಣ್ಣ,
ತಮ್ಮ
ದಂಡ ದಂಡದಿ ಮೆರೆಯುವ ವೈರಿಗಳ ಶಿರಂಗಳನ್ನು ನರಗಡಿಯಲು
ಬಲಾಂಗ
ದಂಡಾದರನನ್ನು ಹಿಡಿದುಕೊಂಡು ಬರಲು ಎಲ್ಲವೇ ಪಾಪ ಪಾಪ ಚಂಡ ಪ್ರಚಂಡ ಸೂರ್ಯಮಂಡಲವನ್ನು ನಾಶ ಮಾಡಿ ಸೂರ್ಯನನ್ನು ಚಲಿಸದಂತೆ ಮಾಡಲೇ, ಅಥವಾ ಸ್ವರ್ಗ ಮೃತ್ಯು ಪಾತಾಳ ಲೋಕಗಳನ್ನು ಭೇದಿಸಿ ಬಿಡಲೆ. ಯಾವ ಮಾತ್ ಕಾರ್ಯಕ್ಕೆ ಎನ್ನಗೆ ನಿಯಮವನ್ನು ಕೊಡಿರಿ ಕೊಡಿರಿ. ಈ ನಿನ್ನ ತಮ್ಮನ ಭುಜಬಲದ ಪರಾಕ್ರಮವನ್ನು ನೋಡಿರಿ ರಾಜ ನತಕಲ್ಪ ಭೋಜ.
ಬಳಿರೇ ಅಖಂಡ ಗರ್ವಿತ ರಿಪುಕುಲ ಚಂಡ ಪ್ರಚಂಡ ಹಿಂಡು ಮಂಡಲಾಯರ ಗಂಡರ ಗಂಡನ ಉಗ್ರ ಸಮಗ್ರ ವಿಗ್ರಹನಾದ ಅನುಜನೇ ಎಲ್ಲ ನುಡಿಯಂ ಸತ್ತ ಬೆಟ್ಟ ಕೇಳ ಬೇಡನೆ.
ಅದು ಏನು ಅಗ್ರಜನೇ?
ಇಂದ್ರನ ಲೋಕಕ್ಕೆ ಹೋಗಿ ಕಾಮಧೇನು ಕಲ್ಪವೃಕ್ಷ ಐರಾವತ ಅನುಜ
ಅಹೋ ಅಗ್ರಜ,
ಸಿಂಹ ತ್ರಿಪುಕುಲ ಅಂಬೂರ ಶಂಕರನ ಕೈಲಾಸಕ್ಕೆ ದಾಳಿಯನ್ನಿಟ್ಟು
ದಾಳಿಯನ್ನಿಟ್ಟು
ಮಡದಿಯಾದ ಪಾರ್ವತಿಯ ಮೇಲೆ ತಂದು ಎನ್ನ ಮುಂದೆ ನಿಲ್ಲಿಸುವ ತ್ರಾಣ ನಿನ್ನಲ್ಲಿದ್ದರೆ
ನನ್ನಲ್ಲಿದ್ದರೆ
ಎನ್ನ ಸಂಗಡದ ನಿಂತು ಮಾತನಾಡು ತಮ್ಮ ಪ್ರಸೋದರ, ತಿಳಿಸು ನಿನ್ನಯ ಸಾಹಸತನ.
ಅಸುರರ ಮುತ್ತಿನ ಮಣಿಯಂತೊಪ್ಪುವ ಅಗ್ರಜ, ನಿನ್ನ ಮಾತಿಗೆ ಪ್ರತಿ ಉತ್ತರ ಉಂಟ? ಪಾಪ ಪಾಪ ಸ್ಮಶಾನದಲ್ಲಿ ಆಳವನ್ನು ತೋಡಿಕೊಂಡು ಯಾರರಿಯದಂತೆ ಅಡಿಗಿಕೊಂಡ ಬಂಡನಿಗೆ ತಕ್ಕೆ ಎರಡು ಕಾಮದ ಗಿಣಿಗಳು. ಅಹೋ ಅಗ್ರಜ,
ಅನುಜ,
ಭೈರ್ಯ ಆ ಶಿವನೆಂಬ ಬೂದಿ ಬಡಕನ ಜಡೆಯಲ್ಲಿ ಗಂಗೆಯನ್ನು, ತೊಡೆಯಲ್ಲಿ ಪಾರ್ವತಿಯನ್ನು ಧರಿಸಿರುವ ಶಂಕರನ ಮಂಕು ಬಿಡಿಸಿ ಅವನಿಗೆ ಯಮಕಿಂಕರ ನೆನೆಸೆ. ಅವನ ಸತಿಮಣಿಯರಾದ ಗಂಗೆ ಪಾರ್ವತಿಯನ್ನು ಎಳೆ ತಂದು ನಿನ್ನ ಒಪ್ಪಿಸಿ ನಿನ್ನ ಆಜ್ಞೆಯನ್ನು ಪಾಲಿಸದಿದ್ದರೆ
ಪಾಲಿಸದಿದ್ದರೆ
ನಿನ್ನ ತಮ್ಮ ಪ್ರಸೂದನೆಂಬ ನಾಮಾಂಕಿತ ಜನ ಸಾರ್ಥಕವೇನಣ್ಣ? ಅಪ್ಪಣೆ ಕೊಡೋ ಈ ಕ್ಷಣ.
ಬಳಿರೇ ಸುಂದರ ಸ್ತ್ರೀಯರನ್ನು ಆಕರ್ಷಿಸುವಂತ ತಮ್ಮ ಪ್ರಸೋದನ.
ಮಧುಮತಿ ಮಧುಮತಿ ಅಣ್ಣ ಶಕ್ತಿ ಸೂದನ,
ನಾನು ಹೇಳುವ ಮಾತು ಚಿತ್ತ ಬಿಟ್ಟು ಕೇಳೋ ಕ್ಷಣ.
ಅದೇನ ಅಗ್ರಜನೆ?
ಸತ್ಯ ಲೋಕಕ್ಕೆ ದಾಳಿಯನ್ನಿಟ್ಟ ವಿಧಿಲಿಖಿತವನ್ನು ಬರೆಯುವ ವೀರಾಂಜಿಯ ಮಾತನ್ನು ಒತ್ತು ಹಗನ ಮಡದಿಯಾದ ಶಾರದೆಯನ್ನು ಹಿಡಿದು ತಂದು ನಮ್ಮ ಲೋಹಾವತಿ ಪಟ್ಟಣದಲ್ಲಿ ಇಟ್ಟುಕೊಂಡರೆ ಸಕಲ ಸಂಪತ್ತು ನಮ್ಮದಾಗುವುದು.
ಒತ್ತ
ತಮ್ಮ ಪ್ರಸೋದನ, ತಿಳಿಸು ನಿನ್ನ ಮನದ ಅಭಿಪ್ರಾಯವನ್ನ.
ಉಗ್ರತರ ತೇಜೋ ವಿಗ್ರಹನಾದ ಅಗ್ರಜನೇ, ಎನ್ನ ನುಡಿಯಂ ಕೇಳಿ ಚಿತ್ತವಿಟ್ಟು ಬೇಗನೆ.
ಅದೇನು ಅನುಜ?
ಆ ಬ್ರಹ್ಮನು ಯಾವ ಬಲವಂತನೆಂದು ಹೇಳುವ? ಅವನೇ ಅಂತ ಮತಿವಂತನಾಗಿದ್ದರೆ ತಾನೇ ಸೃಷ್ಟಿಸಿದ ಸರಸ್ವತಿಯನ್ನು ಮಗಳೆಂದು ಭಾವಿಸದೆ ಸತಿಯನ್ನಾಗಿ ಮಾಡಿಕೊಂಡು ಸಂಸಾರ ಮಾಡುವ ಅಧಮನು. ಅಹೋ ಅಗ್ರಜ,
ಅನುಜ,
ಅವನು ನಿನ್ನಂತೆ ಪೂಜ್ಯಕ್ಕೆ ಯೋಗ್ಯನಲ್ಲ. ಈ ಭೂಲೋಕದಲ್ಲಿ ಅವನಿಗೆ ಮುಕ್ತಿ ಇಲ್ಲ, ಪೂಜೆಯಂತೂ ಇಲ್ಲವೇ ಇಲ್ಲ. ಅಹೋ ಅಗ್ರಜ, ನಿನ್ನ ಅಪ್ಪಣೆ ಆಯ್ತೆಂದರೆ
ಅನುಜ, ಆಯ್ತಂದರೆ
ಈ ಕ್ಷಣವೇ ಆ ಬ್ರಹ್ಮನ ಶಿರಮಗಳನ್ನು ಕಡಿದ ಅವನ ಹೆಂಡತಿಯಾದ ಶಾರದೆಯನ್ನು ನಮ್ಮ ಪಟ್ಟಣಕ್ಕೆ ಎಳೆದುಕೊಂಡು ಬರೋಣ ಅಗ್ರಜ. ಈ ಮಾತು ಸಹಜ.
ಬಳ್ರೆ ಸರ್ವ ರಿಪುಕುಲ ಗರ್ಭ ವಿಭೇದನ ಮಾಡುವ ತಮ್ಮ ಪ್ರಸೋದನ.
ಅಣ್ಣ ಶಕ್ತಿ ಸೂದನ,
ನಾನು ಹೇಳುವ ಮಾತು ಚಿತ್ತ ಬಿಟ್ಟು ಕೇಳ ಈ ಕ್ಷಣ.
ಅದೇನು ಅಗ್ರಜನೇ?
ಇಂದ್ರನ ಲೋಕಕ್ಕೆ ಹೋಗಿ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿಯನ್ನು ತೆಗೆದುಕೊಂಡು ರಂಭ ಊರ್ವಶೆ ಮೇನಕೆ ಗ್ಲತ್ಯಮರಮ ನರ್ತಕಿಯರನ್ನು ಸೆರೆಹಿಡಿದು
ತೆಗೆದುಕೊಂಡು ಸೆರೆ ಹಿಡಿದು
ಜಾಗ್ರತೆಯಿಂದ ನಮ್ಮ ಲೋಹಾವತಿ ಪಟ್ಟಣಕ್ಕೆ ಏತರುವಂತನಾಗುತ್ತಮ್ಮ. ಇದೇ ನನ್ನ ನೇಮ.
ಗಂಡು ಗಲಿ ವಿಕ್ರಮೋ ಭೀಕರನಾದ ಅಣ್ಣ, ರಾಕ್ಷಸ ಕುಲ ಗಣ್ಣ ಗೌತಮ ಮುನಿಯ ಹೆಂಡತಿಯನ್ನು ಬಯಸಿ ಮೈ ತುಂಬ ಸಾವಿರ ಯೋನಿಯನ್ನು ಪಡೆದ ದೇವೇಂದ್ರನೆಂಬ ಅಧಮನಲ್ಲ ಘಕ್ಕನೆಯನ್ನ ತೆಕ್ಕೆ ಹಿಡಿದು ದುಪ್ಪನೆ ನೆಲಕ್ಕಪ್ಪಳಿಸಿ ಅವನ ಪಕ್ಕೆಲುಬುಗಳನ್ನು ಪುಡಿ ಪುಡಿ ಮಾಡಿವರು.
ಮಧುಮತಿ
ಅಹೋ ಅಗ್ರಜ, ಅವನ ಬೆಂಬಲವಾಗಿ ಕಾಲಮಂಡಿತ ಪ್ರತಾಪನಾದ ಗಂಗಾಧರನು ಅಡ್ಡ ಬಂದರೆ
ಅನುಜ, ಅಡ್ಡ ಬಂದರೆ
ಎದರದ ಕದನದ ಅವನ ಎದೆಗುಂಡಿಗೆ ಕಂಡ್ರಿಸುವ ಇಂಥ ವೀರ ಮಂಡಿತ ಮಂಡಲ ರಾಯರ ಗಂಡನಾದ ನಿನ್ನ ಸೋದರನಿಗೆ ನಿಯಮವನ್ನು ಕೊಡೋ ರಾಕ್ಷಸ ಭೂಪತಿ, ತಡ ಮಾಡದ ಜಾಗ್ರತೆ.
ಅಹೋ ದುರಧೀರನಾದ ತಮ್ಮ ಪ್ರಸೋದನ.
ಅಣ್ಣ ಶಕ್ತಿ ಸೂದನ.
ಮಧುಮತಿ ಮಧುಮತಿ.
ಅಗೋ ಅರ್ಥ ನೋಡ.
ಅದೇನು ಆಗ್ತದೆ?
ನಮಗೆ ಶುಭ ಸಂದೇಶವೆಂಬಂತೆ ದೇವಮುನಿ ನಾರದರ ಆಗಮನವಾಗಿದೆ. ಅವರನ್ನು ಆದರ್ಶಿ ಮರ್ಯಾದೆಯಿಂದ ಕರೆದುಕೊಂಡು ಬಾ ತಮ್ಮನೇ ವೀರಾದಿ ವೀರನೇ.
ನಿನ್ನ ಇಷ್ಟದಂತಾಗಲೇ ಅಗ್ರಜ.
ಒಳರ್ರೇ ವೈರಿಗಳ ಗರ್ಭ ನಿಭೇದನ ಮಾಡುವ ಕಡು ಪರಾಕ್ರಮವುಳ್ಳ ಅನುಜ.
ಅಹೋ ಅಗ್ರಜ.
ಈ ಮುನಿಪುಂಗ ನಾರದರ ಮಾತೇ ನಿಜ.
ಹೌದು ಅಗ್ರಜನ.
ನಮ್ಮ ಕುಲ ವೈರಿಯಾದ ಹರಿಯನ್ನು ಇಲ್ಲಿಯವರೆಗೆ ಸುಮ್ಮನೆ ಬಿಟ್ಟಿದ್ದು ನಮ್ಮದೇ ತಪ್ಪು.
ಹೌದು ಅಗ್ರಜನ.
ಈ ಕ್ಷಣವೇ ಅಧಮನನ್ನು ಪಡೆದು ತರುವುದಕ್ಕೆ ಹೋಗೋಣ ನಡಿ ಪ್ರಸೋದನ ರಣರಂಗದ ದ್ರೋಣ.
ಗಂಡು ಗಲಿ ಎಂಬ ರಿಪು ಸಂಚಾಯಕ್ಕೆ ಮಂದ ಮಾರುತನಂತೊಪ್ಪುವ ವಿಕ್ರಮೋದಂಡನಾದ ಅಣ್ಣ.
ಓ ತಮ್ಮ,
ನಿನ್ನ ಆಜ್ಞೆ ಏನಾದರೂ ಮೀರಿ ನಡೆದಿರುವನೇನೋ ಈ ನಿನ್ನ ಅನುಜ.
ಬಲಾರ್ಜ.
ನಿನ್ನ ಅಪ್ಪಣೆ ಆಯ್ತೆಂದರೆ
ಆಯ್ತಂದರೆ
ಈ ಕ್ಷಣವೇ ಸರ್ಪ ಹಿಂಡಿನೊಳಗರಡ ರಾಜನಂತೆ ತೂರಿ ಮಾರ್ಮಲಿತ ನಿಂತವರ ಶಿರಂಗಳನ್ನು ತೊರೆದ ಆ ಹರಿಯ ಗರ್ವವು ಮುರಿದ.
ಮುರಿದ.
ಆ ಸುಂದರ ಮಣಿ ಲಕ್ಷ್ಮಿಯನ್ನು ಎಳೆತರುವುದಕ್ಕೆ ಹೋಗೋಣ ನಡೆ ಅಣ್ಣ ರಾಕ್ಷಸ ಕುಲ ಕಂಡ.
ನಿನ್ನ ಇಷ್ಟವಂತಾಗಲಿ ತಮ್ಮ.